ಒಳ ಮೀಸಲಾತಿ ವರ್ಗಿಕರಣ ವಿರೋಧಿಸಿ ಸೆಪ್ಟೆಂಬರ್ 12ರಿಂದ ಶಿವಮೊಗ್ಗ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಶಿವಮೊಗ್ಗ ಜಿಲ್ಲಾ ಬಂಜಾರ ಸಂಘ, ಕರ್ನಾಟಕ ಬಂಜಾರ ಹಕ್ಕು ಸಂರಕ್ಷಣಾ ಸಮಿತಿ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಆಶ್ರಯದಲ್ಲಿ ಅನಿರ್ದಿಷ್ಟ ಧರಣಿ ನಡೆಯಲಿದೆ. ಜಿಲ್ಲಾ ಬಂಜಾರ ಸಂಘದ ಅಧ್ಯಕ್ಷ ಅಶೋಕ್ ನಾಯಕ್ ಹೇಳಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಈ ಬಗ್ಗೆ ಮಾಹಿತಿ ನೀಡಿದ ಜಿಲ್ಲಾ ಬಂಜಾರ ಸಂಘದ ಅಧ್ಯಕ್ಷ ಅಶೋಕ್ ನಾಯ್ಕ್, ಅಂದು ಬೆಳಗ್ಗೆ 10 ಗಂಟೆಗೆ ಅನಿರ್ದಿಷ್ಟ ಧರಣಿ ಆರಂಭವಾಗಲಿದೆ. ಇದರಲ್ಲಿ ಶಿವಮೊಗ್ಗ, ಭದ್ರಾವತಿ, ಶಿಕಾರಿಪುರ ಮತ್ತು ಸೊರಬದ ವಿವಿಧ ಗ್ರಾಮಗಳ ಬಂಜಾರರು ಪಾಳಿ ಪ್ರಕಾರ ಭಾಗವಹಿಸುವರು ಎಂದರು. ಪರಿಶಿಷ್ಟ ಜಾತಿಗಳಲ್ಲಿ ಒಳ ಮೀಸಲಾತಿ ಕಲ್ಪಿಸಲು ರಚನೆಯಾಗಿದ್ದ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಏಕಸದಸ್ಯ ಆಯೋಗವು ಇತ್ತೀಚೆಗೆ ಸರ್ಕಾರಕ್ಕೆ ಸಲ್ಲಿಸಿರುವ ವರದಿಯನ್ನೇ ಕೇವಲ ಬದಲಾವಣೆಯೊಂದಿಗೆ ರಾಜ್ಯ ಸರ್ಕಾರ ಜಾರಿಗೊಳಿಸಿರುವುದು ಬಂಜಾರ ಸಮುದಾಯ ಸೇರಿದಂತೆ ಇತರ ಸಮುದಾಯಗಳಲ್ಲಿ ಆತಂಕಗಳನ್ನುಂಟು ಮಾಡಿದೆ ಎಂದರು. ಸುಪ್ರೀಂ ಕೋರ್ಟಿನ ಮಾನದಂಡಗಳನ್ನು ಸಂಪೂರ್ಣವಾಗಿ ಉಲ್ಲಂಘಿಸಿ ಸಿದ್ಧಪಡಿಸಲಾಗಿರುವ ನಾಗಮೋಹನ್ ದಾಸ್ ವರದಿಯು ನಿವೃತ್ತ ನ್ಯಾಯಮೂರ್ತಿ ಎ.ಜೆ. ಸದಾಶಿವ ಆಯೋಗದ ಹಾಗೂ ಆರ್ಥಿಕ ಸ್ಥಿತಿಗತಿಯ ಅಂಕಿ-ಅಂಶಗಳ ದಮನಿತ ಸಮುದಾಯಗಳು ಅನುಮಾನಕ್ಕೆ ಕಾರಣವಾಗಿದೆ ಎಂದರು.
ಒಂದಷ್ಟು ಅಭಿವೃದ್ಧಿಯನ್ನು ಕೂಡ ಕಾಣ್ತಾ ಬರ್ತಾ ಇದ್ದು, ಇದ್ರ ಮಧ್ಯೆ ಇದ್ದಕ್ಕಿದ್ದ ಹಾಗೆ ಹೇಗೆ ಒಂದು ಕುಟುಂಬದಲ್ಲಿ ಅಣ್ಣ ತಮ್ಮಂದಿರ ಮಧ್ಯೆ ವೈಮನಸ್ಸುಗಳು ಬರಲಿಕ್ಕೆ ಪ್ರಾರಂಭ ಆಗುತ್ತೆ, ಆ ರೀತಿ ಈ ಪರಿಶಿಷ್ಟ ಜಾತಿಗಳಲ್ಲಿ ಒಡಕನ್ನುಂಟು ಮಾಡುವಂಥ ಷಡ್ಯಂತ್ರಗಳು ರಾಜಕೀಯ ವಲಯದಲ್ಲಿ ಪ್ರಾರಂಭ ಆಯಿತು. ಅದರ ಪ್ರತಿಫಲವೇ ಸದಾಶಿವ ಆಯೋಗ. ಸದಾಶಿವ ಆಯೋಗವನ್ನು ರಚನೆ ಮಾಡಿ ಅದನ್ನು ಅನುಷ್ಠಾನಗೊಳಿಸಬೇಕು ಅಂತ ಹೇಳಿ ತೀರ್ಮಾನ ಆಯಿತು. ಅದರಂತೆ ಸದಾಶಿವ ಆಯೋಗ ತನ್ನ ವರದಿಯನ್ನು ಸಿದ್ಧಪಡಿಸ್ತು. ಸಿದ್ಧಪಡಿಸಿ ಸರ್ಕಾರಕ್ಕೆ ಸಲ್ಲಿಸುವಂಥ ಕೆಲಸವನ್ನು ಕೂಡ ಮಾಡ್ತು. ಆದರೆ ಸದಾಶಿವ ಆಯೋಗ ವರದಿಯನ್ನು ಅಭ್ಯಾಸ ಮಾಡಿದಂಥ ಸಂದರ್ಭದಲ್ಲಿ ಬಹಳಷ್ಟು ಲೋಪದೋಷಗಳು ಆ ವರದಿಯಲ್ಲಿ ಇದ್ದಿದ್ದು ಎಲ್ಲರ ಗಮನಕ್ಕೆ ಬರಲಿಕ್ಕೆ ಶುರುವಾಯಿತು. ಆ ಕಾರಣದಿಂದ ಸದಾಶಿವ ಆಯೋಗ ವರದಿಯನ್ನು ಶಾಶ್ವತವಾಗಿ ಅದನ್ನು ತಿರಸ್ಕಾರ ಮಾಡಬೇಕು ಅಂಥೇಳಿ ರಾಜ್ಯ ಮಟ್ಟದಲ್ಲಿ ಹೋರಾಟ ಪ್ರಾರಂಭ ಆಯಿತು. ಆ ಹೋರಾಟದ ಪ್ರತಿಫಲವಾಗಿ ಸದಾಶಿವ ಆಯೋಗ ವರದಿಯನ್ನು ಶಾಶ್ವತವಾಗಿ ಅದನ್ನು ತಿರಸ್ಕಾರ ಮಾಡಬೇಕು ಅನ್ನೋಂಥ ಒಂದು ನಿರ್ಣಯವನ್ನು ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ನೇತೃತ್ವದ ರಾಜ್ಯ ಸರ್ಕಾರ ಕಳೆದ ಅವಧಿಯಲ್ಲಿ ಅದನ್ನು ಮಾಡ್ತು.
ಹಾಗೆ ಮೀಸಲಾತಿಯನ್ನು ಶೇಕಡಾವಾರು ಜನಸಂಖ್ಯೆಗೆ ಅನುಗುಣವಾಗಿ ನೀಡಬೇಕು ಅಂತ ಬಿಟ್ಟು ಹೇಳಿ ಸನ್ಮಾನ್ಯ ಮಾಧುಸ್ವಾಮಿರವರು ಆಗಿನ ಕಾಲದ ಲಾ ಮಿನಿಸ್ಟರ್ ಆಗಿದ್ದರು. ಅವರ ನೇತೃತ್ವದಲ್ಲಿ ಒಂದು ಸದನ ಸಮಿತಿಯನ್ನು ರಚನೆ ಮಾಡಿ ಅವರ ಮೂಲಕ ಒಂದಷ್ಟು ಅಂಕಿಅಂಶಗಳನ್ನು ಶೇಖರಣೆ ಮಾಡಿ ಒಂದು ಹೊಸ ನೀತಿಯನ್ನು ಕೊಡ್ತು. ಅದು ಕೂಡ ಚುನಾವಣೆಯ ಹತ್ತಿರದ ಸಂದರ್ಭ. ಆ ಸಂದರ್ಭದಲ್ಲಿ ಮಾಧುಸ್ವಾಮಿ ನೇತೃತ್ವದ ಸಮಿತಿ ಏನು ಮೀಸಲಾತಿಯನ್ನು, ಒಳ ಮೀಸಲಾತಿಯನ್ನು ಕೊಡ್ತು. ಒಳ ಮೀಸಲಾತಿ ಅಂತ ಹೇಳಿದರೆ ಇದರಲ್ಲಿ 4 ವರ್ಗಗಳನ್ನು ಮಾಡ್ತು. ಒಂದು ಎಡಗೈ ಸಮುದಾಯ, ಬಲಗೈ ಸಮುದಾಯ, ಬಂಜಾರ ಬೋವಿ ಕೊರಚ ಕೊರಮ ಹಾಗೂ ಅಲೆಮಾರಿಗಳು ಅಂಥೇಳಿ. ಸೊ 6 ಲಕ್ಷಕ್ಕೆ 1%ನಂತೆ 36 ಲಕ್ಷ ಜನಸಂಖ್ಯೆ ಇರತಕ್ಕಂಥ ಎಡಗೈ ಸಮುದಾಯಕ್ಕೆ 6% ಅಂಥೇಳಿ ಮಾಧುಸ್ವಾಮಿ ನೇತೃತ್ವದ ಸಮಿತಿ ತೀರ್ಮಾನ ಮಾಡಿಕೊಡ್ತು. ಬಲಗೈ ಸಮುದಾಯಕ್ಕೆ 5.5%, 30 ಲಕ್ಷ ಇತ್ತು ಅಂಥೇಳಿ 5.5% ಕೊಡ್ತು. ಬಂಜಾರ ಬೋವಿ ಕೊರಚ ಕೊರಮಕ್ಕೆ 4.5%, 28.5 ಲಕ್ಷ ಅವರ ಜನಸಂಖ್ಯೆ ಕರ್ನಾಟಕ ರಾಜ್ಯದಲ್ಲಿತ್ತು ಅಂಥೇಳಿ 4.5% ಕೊಡ್ತು. ಹಾಗೆ 4,80,000 ಇದ್ದಂಥ ಅಲೆಮಾರಿಗಳಿಗೆ 1% ಕೊಡ್ತು. ಹೀಗೆ ರಾಜ್ಯದಲ್ಲಿದ್ದಂಥ 1 ಕೋಟಿ 5 ಲಕ್ಷ ಜನಸಂಖ್ಯೆಗೆ ಅನುಗುಣವಾಗಿ ರಾಜ್ಯದಲ್ಲಿ ಪ್ರಸ್ತುತದಲ್ಲಿದ್ದಂಥ 15% ಮೀಸಲಾತಿಯನ್ನು 17ಕ್ಕೆ ಏರಿಸಿ, ಸೊ ಈ 4 ಸಮುದಾಯಗಳಿಗೆ 17% ಮೀಸಲಾತಿಯನ್ನು ನೀಡಿ ಆದೇಶವನ್ನು ಹೊರಡಿಸ್ತು. ಆ ಸಂದರ್ಭದಲ್ಲಿ ಇಡೀ ರಾಜ್ಯಾದ್ಯಂತ ಒಂದು ಸಂಚಲನ ಸೃಷ್ಟಿಯಾಯಿತು. ಸೊ ಪರಿಶಿಷ್ಟ ಸಮುದಾಯಗಳಲ್ಲಿ ಗೊಂದಲದ ವಾತಾವರಣ ಉಂಟಾಯಿತು. ಆ ಗೊಂದಲದ ವಾತಾವರಣದ ಫಲವಾಗಿ ನಮಗೆ ಪರಿಶಿಷ್ಟ ಜಾತಿಯಿಂದಲೇ ನಮ್ಮನ್ನು ತೆಗೆದುಬಿಟ್ರು ಅನ್ನುವಂಥ ಸುಳ್ಳು ಸುದ್ದಿಗಳು, ಮಾಹಿತಿಗಳು ಜನ ಸಾಮಾನ್ಯರ ಮನಸ್ಸಿಗೆ ಹೋಗಲಿಕ್ಕೆ ಶುರುವಾಯಿತು. ಅದರ ಪ್ರತಿಫಲ ತಮಗೆಲ್ಲ ಗೊತ್ತೇ ಇದೆ. ಆ ಸಂದರ್ಭದಲ್ಲಿ 4.5% ಈ ಸಮುದಾಯಗಳಿಗೆ, ಬಂಜಾರ ಬೋವಿ ಕೊರಚ ಕೊರಮ ಸಮುದಾಯಗಳಿಗೆ ಏನು ಮೀಸಲಾತಿಯನ್ನು ಕೊಡ್ತು, ಅದು ಕೂಡ ನಮಗೆ ಕಡಿಮೆ ಆಯಿತು ಅಂತೇಳ್ಬಿಟ್ಟು ಹೇಳಿ ಈ ಸಮುದಾಯಗಳು ರೊಚ್ಚಿಗೆದ್ದು ರಾಜ್ಯಾದ್ಯಂತ ಹೋರಾಟಗಳನ್ನು ಶುರು ಮಾಡಿದ್ವು. ಆ ಹೋರಾಟದ ಪ್ರತಿಫಲವಾಗಿ ಆ ಮೀಸಲಾತಿ ಏನು ಮಾಧುಸ್ವಾಮಿಯವರು ಏನು ಒಂದು ನೀತಿಯನ್ನು ಕೊಟ್ಟಿದ್ದರು ಈ ರಾಜ್ಯಕ್ಕೆ, ಅದನ್ನು ಕೂಡ ತಿರಸ್ಕಾರ ಮಾಡುವಂಥ ಸಂದರ್ಭ ಬಂತು.
ಸರ್, ಇದಿಷ್ಟು ಮಾಹಿತಿ ಎಲ್ಲ ಇದೆ.
ಮುಂದೆ ಮುಂದೆ ಹೇಳ್ತೀನಿ, ಮುಂದೆ ಬರ್ತೀನಿ.
ನೆಕ್ಸ್ಟ್ ಏನು ತಮ್ಮ ಸ್ಟೆಪ್ ಏನು?
ಆ ನಂತರ ಅದರ ಆಧಾರದ ಮೇಲೆ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ನೇತೃತ್ವದ ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಜಾರಿಗೆ ಬಂತು. ನಾಗಮೋಹನ್ ದಾಸ್ ಅವರನ್ನು ಆಯೋಗ, ಅವರ ನೇತೃತ್ವದ ಆಯೋಗವನ್ನು ರಚನೆ ಮಾಡಿ ಅವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿ ಮತ್ತು ಅವಕಾಶ ಮಾಡಿಕೊಡೋದು. 2 ತಿಂಗಳಲ್ಲಿ ನಾಗಮೋಹನ್ ದಾಸ್ರವರು ತಮ್ಮ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ಅವರು ಒಟ್ಟು 5 ವರ್ಗಗಳಾಗಿ ವಿಂಗಡಣೆ ಮಾಡಿದ್ದಾರೆ. 5 ವರ್ಗಗಳಾಗಿ ವಿಂಗಡಣೆ ಮಾಡಿದ್ದಾರೆ. A, B, C, D, E ಅಂಥೇಳಿ 5 ವರ್ಗಗಳನ್ನು ಮಾಡಿದ್ದಾರೆ. ಮಾಡಿ ಆ 3 ಭಾಗಗಳಲ್ಲಿ A, B, C ಅಂಥೇಳಿ 3 ಭಾಗ ಮಾಡಿ ಅದರಲ್ಲಿ ಒಂದು ಭಾಗ ಎಡಗೈ ಸಮುದಾಯ 6% ಕೊಟ್ಟಿದೆ, ಬಲಗೈ ಸಮುದಾಯ 6% ಕೊಟ್ಟಿದೆ. ಹಾಗೆ ಸಿ ಗುಂಪಲ್ಲಿ ಬಂಜಾರ, ಬೋವಿ, ಕೊರ್ಚ, ಕೊರ್ಮ ಮತ್ತು ಅಲೆಮಾರಿಗಳು ಇವರೆಲ್ಲರನ್ನೂ ಸೇರಿ 5% ಅಂತ ಕೊಟ್ಟಿದೆ. ಇಲ್ಲಿ ನಮ್ಮ ಆಗ್ರಹ ಏನು ಅಂತ ಹೇಳಿದರೆ, ಎಡಗೈ ಸಮುದಾಯ 36 ಲಕ್ಷ ಇದೆ, ಕೊಟ್ಟಿರೋದ್ರಲ್ಲಿ ಸಮಸ್ಯೆ ಇಲ್ಲ. ಬಲಗೈ ಸಮುದಾಯ 30 ಲಕ್ಷ ಇದೆ, ಅದಕ್ಕೆ 6% ಕೊಟ್ಟಿದೆ. ಬಂಜಾರ, ಬೋವಿ, ಕೊರ್ಚ, ಕೊರ್ಮ ಮತ್ತು ಅಲೆಮಾರಿಗಳು 34 ಲಕ್ಷ ಇದೆ, ಇದಕ್ಕೆ 5% ಕೊಟ್ಟಿದೆ. ಇದು ಯಾಕೆ ಹೀಗೆ ಅನ್ನುವಂಥದ್ದು ಒಂದು, ಯಾಕೆ ತಾರತಮ್ಯ ಅನ್ನುವಂಥದ್ದು ಒಂದು. ಎರಡನೇದು, ನಾಗಮೋಹನ್ ದಾಸ್ರವರು ಸಮೀಕ್ಷೆಗಳನ್ನು ಮಾಡಿ ದತ್ತಾಂಶಗಳನ್ನು ಶೇಖರಣೆ ಮಾಡುವಂಥ ಕೆಲಸ ಮಾಡಿದರು. ಸಮೀಕ್ಷೆಗಳು ಮಾಡಿ ದತ್ತಾಂಶ ಶೇಖರಣೆ ಮಾಡುವಂಥ ಸಂದರ್ಭದಲ್ಲಿ ಕುಟುಂಬಗಳ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ, ಔದ್ಯೋಗಿಕ ಸಮೀಕ್ಷೆಗಳನ್ನು ಮಾಡೋದಕ್ಕೆ ಒಟ್ಟು 26 ಅಂಶಗಳ ಒಂದು ವರದಿಯನ್ನು ಅವರು ನಮ್ಮಿಂದ ಕೇಳಿದರು. ಆ 26 ಅಂಶಗಳ ವರದಿಗಳು ಕೂಡ ನಮ್ಮ ಜೊತೆಲಿದೆ. ಇದು ಅವರು ಕೊಟ್ಟಿರ್ತಕ್ಕಂಥ ವರದಿನೇ ಜಿಸ್ಟು. ಈ ವರದಿಯಲ್ಲಿ ಅವರೇ ಹೇಳಿದ್ದಾರೆ, ಇಲ್ಲಿ ಭಾಳ ಸ್ಪಷ್ಟವಾಗಿ ಅವ್ರು ಕೊಟ್ಟಿದ್ದಾರೆ, ನಮಗೆ ಸಮೀಕ್ಷೆಗಳನ್ನು ಕೊಟ್ಟಿದ್ದಾರೆ. ಒಟ್ಟು 20,937. ಹಾಗಾದರೆ ಯಾವ ಗುಂಪಾರಕ್ಕೆ ಆಗಲೇ ಅವರಿಗೆ ಕೊಟ್ಟಿದ್ದೀವಿ. ಎಲ್ಲರೂ ಕೂಡ ಈ ಒಂದು ಹೋರಾಟದಲ್ಲಿ ಪಾಲ್ಗೊಳ್ಳುವಂಥ.